ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸುವ ನಿಟ್ಟಿನಲ್ಲಿ ಉದ್ದೇಶಿತ ಗುರಿ ಸಾಧನೆಗೆ ಹಗಲಿರುಳು ಶ್ರಮಿಸಬೇಕೆಂದು ಕೇಂದ್ರ ವಾರ್ತಾ ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ಕರೆ ನೀಡಿದ್ದಾರೆ. ದೆಹಲಿಯಲ್ಲಿ ನಿನ್ನೆ ಏರ್ಪಡಿಸಿದ್ದ ಭಾರತೀಯ ಸಮೂಹ ಸಂವಹನ ಸಂಸ್ಥೆ ಐಐಎಂಸಿಯ ಐವತ್ತಾರನೇ ಘಟಿಕೋತ್ಸವದಲ್ಲಿ ಅವರು, ಇಡೀ ಜಗತ್ತಿನ ಮಾಧ್ಯಮ ಬದಲಾವಣೆಯತ್ತ ಸಾಗುತ್ತಿದೆ.
वो उसका अगला वर्जन होगा। You feel proud of your alma mater,
ವಿದ್ಯಾರ್ಥಿಗಳು ದೇಶ ಮೊದಲು ಎಂಬ ಭಾವನೆಯನ್ನು ಮನದಲ್ಲಿಟ್ಟುಕೊಂಡು ದೇಶದ ಒಳಿತಿಗೆ ಶ್ರಮಿಸಬೇಕೆಂದು ಹೇಳಿದರು.
you feel so proud of being alumni of I I M C. ऐसा विजन है और आगे बहुत जल्दी इसको इम्प्लीमेंटेशन पर भी लेके आएंगे।
ಐಐಎಂಸಿ ಸಂಸ್ಥೆ ಜಾಗತಿಕವಾಗಿ ಅತ್ಯುನ್ನತ ಸ್ಥಾನದಲ್ಲಿದ್ದು, ಮಾಧ್ಯಮ ಲೋಕದಲ್ಲಿ ತನ್ನದೇ ಆದ ಛಾಪು. ಮುಂಬರುವ ದಿನಗಳಲ್ಲಿ ಮಾಧ್ಯಮ ಉದ್ಯಮಕ್ಕೆ ಅನುಗುಣವಾಗಿ ವಿಶ್ವದರ್ಜೆಯ ಪಠ್ಯಕ್ರಮವನ್ನು ಅಳವಡಿಸಿಕೊಳ್ಳಬೇಕೆಂದು ತಿಳಿಸಿದರು.
साथियों, चेंजिंग टाइम्स में एक चीज जरूर याद रखना, चाहे कुछ भी करो, चाहे किसी भी कंपनी में काम करो, किसी भी पेपर में काम करो, कहीं पर भी जर्नलिज्म का जो भी फॉर्म आप अडॉप्ट करो, एक जरूर याद रखना, नेशन फर्स्ट, ऑलवेज फर्स्ट, राष्ट्र प्रथम, सदैव प्रथम। इस चीज को कभी नहीं भूलना। अपना जो भी काम है उसको इस कसौटी पे परखना, am I going to help the country, am I going to have a positive contribution towards my nation, towards my country, वो जरूर याद रखना। बाकी सब चीजें आती जाती रहेंगी, अप्स एंड डाउन्स आएंगे, उनको फोकस के साथ लड़ना। And wish you all the very best. खूब अच्छा करो, खूब जीतो, खूब अपने लाइफ को एक बहुत शानदार करियर में कन्वर्ट करो, शानदार लाइफ में कन्वर्ट करो।
I I M C पुरस्कार विजेता।
ಇದೇ ಸಂದರ್ಭದಲ್ಲಿ ಸಚಿವರು ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನಾನೂರ ಎಪ್ಪತ್ತೆಂಟಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸ್ನಾತಕೋತ್ತರ ಡಿಪ್ಲೊಮಾ ಪದವಿಗಳನ್ನು ಪ್ರದಾನ ಮಾಡಿದರು. ವಿಶಿಷ್ಟ ಸಾಧನೆ ಮಾಡಿರುವ ಮೂವತ್ತಾರು ವಿದ್ಯಾರ್ಥಿಗಳಿಗೆ ಪದಕ ಹಾಗೂ ನಗದು ಬಹುಮಾನ ನೀಡಿ ಗೌರವಿಸಿದರು.